ಮೊದಲೆಲ್ಲ ಕೂದಲು ಬಿಳಿಯಾದವರನ್ನ ವಯಸ್ಸಾಗಿದೆ ಮುದುಕರು ಅಂತ ಪರಿಗಣಿಸಲಾಗ್ತಿತ್ತು ಆದ್ರೀಗ ಇಪ್ಪತ್ತು ವರ್ಷದವರೆಗೂ ಕೂದಲು ಬಿಳಿಯಾಗ್ತಿದೆ ಅಕಾಲಿಕವಾಗಿ ಕೂದಲು ಬಿಳಿಯಾಗುವುದನ್ನು ನಿರ್ಲಕ್ಷ್ಯ ಮಾಡುವಂತಿಲ್ಲ ಇದು ನಿಮ್ಮ ಆರೋಗ್ಯದ ಬಗ್ಗೆ ಕೆಲವು ಸೂಚನೆಗಳನ್ನು ಕೂಡ ನೀಡ್ತಿರಬಹುದು ಆ ಕುರಿತು ನೀವು ತಿಳಿಯಲೇಬೇಕಾದ ಇಂಟ್ರೆಸ್ಟಿಂಗ್ ಸ್ಟೋರಿ ಇಲ್ಲಿದೆ ನೋಡಿ ಎಳೆಯ ವಯಸ್ಸಿನಲ್ಲೇ ಕೂದಲು ಬಿಳಿಯಾಗಿದೆಯಾ ಬಿಳಿ ಕೂದಲಿಗೆ ಕಾರಣಗಳಿವು ನಿರ್ಲಕ್ಷ್ಯ ಮಾಡಬೇಡಿ ಬಿಳಿ ಕೂದಲಾಗಿದೆ ಎಂದ ಮಾತ್ರಕ್ಕೆ ಅವರನ್ನ ಮುದುಕರು ಅಂತ ಪರಿಗಣಿಸಲಾಗುವುದಿಲ್ಲ ನಮ್ಮ ಒತ್ತಡದ ಜೀವನ ಶೈಲಿ ಸೇವಿಸುವ ರಾಸಾಯನಿಕ ಭರಿತ ಆಹಾರದಿಂದ ಕೂದಲು ಬೇಗ ಬಿಳಿಯಾಗತ್ತೆ ಹಾಗಂತ ಇದನ್ನ ನಿರ್ಲಕ್ಷ್ಯ ಕೂಡ ಮಾಡುವಂತಿಲ್ಲ ಅಕಾಲಿಕ ಬಿಳಿ ಕೂದಲಿನ ಸುತ್ತಲಿನ ರಹಸ್ಯಗಳನ್ನು ಮತ್ತು ನಿಮ್ಮ ಆರೋಗ್ಯದ ಮೇಲೆ ಇದು ಯಾವ ರೀತಿಯ ಪರಿಣಾಮ ಬೀರುತ್ತೆ ಅನ್ನೋದರ ಕುರಿತು ಮಾಹಿತಿ ಇಲ್ಲಿದೆ ಬೆಳೆ ಕೂದಲು ವಯಸ್ಸಾಗುವಿಕೆಗೆ ಸಂಬಂಧಿಸಿದೆ ಅನ್ನೋದು ನಿಜ ಆದರೆ ಅದು ಅಕಾಲಿಕವಾಗಿ ಕಾಣಿಸಿಕೊಳ್ಳಲು ಪ್ರಾರಂಭಿಸಿದ್ರೆ ಏನು ಅರ್ಥ ಕೆಲವರು ತಮ್ಮ ಕೂದಲು ಬಿಳಿಯಾಗ್ತಾ ಇದ್ದಂತೆ ಅದೇ ಲುಕ್ನಲ್ಲಿ ಹೊರಗೆಲ್ಲ ತಿರ್ಗಾಡ್ತಾರೆ ಆದರೆ ಕೆಲವರಿಗೆ ಈ ಸಾಲ್ಟ್ ಅಂಡ್ ಪೆಪರ್ ಲುಕ್ ಅನ್ನ ಹೊರಗೆ ತೋರಿಸಲು ಇಷ್ಟವಾಗುವುದಿಲ್ಲ ಹೀಗಾಗಿ ಡೈ ಮಾಡಿಸಿಕೊಳ್ತಾರೆ ಅಕಾಲಿಕ ಬೆಳಿ ಕೂದಲಿನ ಹಿಂದಿನ ರಹಸ್ಯಗಳು ಮತ್ತು ಅದು ನಿಮ್ಮ ಆರೋಗ್ಯದ ಬಗ್ಗೆ ಏನನ್ನ ಹೇಳಬಹುದು ಅನ್ನುವುದರ ಕುರಿತು ನೀವು ತಿಳಿದುಕೊಳ್ಳಬೇಕಾದ ಸಂಗತಿಗಳು ಇಲ್ಲಿವೆ ಅಕಾಲಿಕ ಬಿಳಿ ಕೂದಲಿಗೆ ಕಾರಣಗಳು ಯಾವುವು ಮೆಲನಿನ್ ಉತ್ಪಾದನೆಗೆ ಕಾರಣವಾದ ಜೀವಕೋಶಗಳು ಕೂದಲಿಗೆ ಬಣ್ಣವನ್ನು ನೀಡೋದ್ರ ವರ್ಣದ್ರವ್ಯವು ಕಡಿಮೆ ಸಕ್ರಿಯವಾದಾಗ ಬೆಳಿ ಕೂದಲು ಉಂಟಾಗತ್ತೆ ವಯಸ್ಸಾಗೋದು ನೈಸರ್ಗಿಕ ಅಂಶವಾಗಿದ್ದು ಅಕಾಲಿಕವಾಗಿ ಕೂದಲು ಬೆಳಿಯಾಗುವುದು ವಿವಿಧ ಪರಿಸರ ಮತ್ತು ಆನುವಂಶಿಕ ಅಂಶಗಳಿಂದ ಪ್ರಭಾವಿತವಾಗಿರುತ್ತೆ ಸೂರ್ಯನ ಬೆಳಕಿಗೆ ಅತಿಯಾಗಿ ಒಡ್ಡಿಕೊಳ್ಳೋದು ವಿಟಮಿನ್ ಕೊರತೆಗಳು ಧೂಮಪಾನ ಮತ್ತು ಒತ್ತಡವು ಕೆಲವು ಸಾಮಾನ್ಯ ಪ್ರಚೋದಕಗಳಾಗಿವೆ ಇಂಟರ್ನ್ಯಾಷನಲ್ ಜರ್ನಲ್ ಆಫ್ ಟ್ರೈಕಾಲಜಿಯಲ್ಲಿ ಪ್ರಕಟವಾದ ಸಂಶೋಧನೆಯು ಕೂದಲು ಅಕಾಲಿಕ ಬಿಳಿ ಬಣ್ಣಕ್ಕೆ ಬಲವಾದ ಅನುವಂಶಿಕ ಪ್ರವೃತ್ತಿಯನ್ನು ಸೂಚಿಸುತ್ತೆ ಇದು ಆನುವಂಶಿಕ ಪ್ರವೃತ್ತಿಗಳು ಅಥವಾ ಜೀವನ ಶೈಲಿಯ ಆಯ್ಕೆಗಳನ್ನು ಪ್ರತಿಬಿಂಬಿಸಬಹುದಾದರೂ ಇದು ಕಳಪೆ ಆರೋಗ್ಯವನ್ನು ಸೂಚಿಸುವುದಿಲ್ಲ ಅಕಾಲಿಕ ಬಿಳಿ ಬಣ್ಣವನ್ನು ತಡೆಗಟ್ಟುವ ವಿಧಾನಗಳು ನಿಮ್ಮ ಕೂದಲು ಬಿಳಿ ಬಣ್ಣಕ್ಕೆ ತಿರುಗುವುದನ್ನು ನೀವು ಸಂಪೂರ್ಣವಾಗಿ ನಿಲ್ಲಿಸಲು ಸಾಧ್ಯವಾಗದಿದ್ರು ಆರೋಗ್ಯಕರ ಜೀವನ ಶೈಲಿಯನ್ನ ಅಳವಡಿಸಿಕೊಳ್ಳುವುದು ಆ ಪ್ರಕ್ರಿಯೆಯನ್ನ ನಿಧಾನಗೊಳಿಸುತ್ತೆ ಅಗತ್ಯವಾದ ಜೀವಸತ್ವಗಳು ಮತ್ತು ಖನಿಜಗಳು ವಿಶೇಷವಾಗಿ ವಿಟಮಿನ್ ಬಿ ಮತ್ತು ಫೋಲಿಕ್ ಆಮ್ಲ ಸಮೃದ್ಧವಾಗಿರುವ ಸಮತೋಲಿತ ಆಹಾರವು ಅತ್ಯಗತ್ಯ ಧೂಮಪಾನವನ್ನು ತಪ್ಪಿಸುವುದು ಮತ್ತು ಪರಿಸರ ಮಾಲಿನ್ಯಕಾರಕಗಳಿಗೆ ಒಡ್ಡಿಕೊಳ್ಳುವುದನ್ನು ಕಡಿಮೆ ಮಾಡೋದು ನಿಮ್ಮ ಕೂದಲಿನ ನೈಸರ್ಗಿಕ ಬಣ್ಣ ಮತ್ತು ಒಟ್ಟಾರೆ ಆರೋಗ್ಯವನ್ನು ಸಂರಕ್ಷಿಸಲು ಸಹಾಯ ಮಾಡುತ್ತದೆ ಬಿಳಿ ಕೂದಲು ತನ್ನ ಬಣ್ಣವನ್ನು ಮರಳಿ ಪಡೆಯಬಹುದು ನಿಮ್ಮ ಕೂದಲು ತನ್ನ ಮೂಲ ಬಣ್ಣವನ್ನು ಮರಳಿ ಪಡೆಯಬಹುದೇ ಅನ್ನೋದು ಬಿಳಿ ಬಣ್ಣಕ್ಕೆ ಕಾರಣವಾದ ಕಾರಣವನ್ನು ಅವಲಂಬಿಸಿರುತ್ತದೆ ಆನುವಂಶಿಕ ಅಂಶಗಳು ಬದಲಾಯಿಸಲಾಗದಿದ್ರೂ ಪೌಷ್ಟಿಕಾಂಶದ ಕೊರತೆಗಳನ್ನು ಪರಿಹರಿಸುವುದು ಅಥವಾ ಥೈರಾಯ್ಡ್ ಅಸ್ವಸ್ಥತೆಗಳಂತಹ ವೈದ್ಯಕೀಯ ಸಮಸ್ಯೆಗಳಿಗೆ ಚಿಕಿತ್ಸೆ ನೀಡುವುದರಿಂದ ಬಣ್ಣವನ್ನು ಮತ್ತೆ ಹೊಂದಬಹುದಾಗಿದೆ ಡೆಸ್ಕ್ ಬ್ಯೂರೋ ನ್ಯೂಸ್